ಬಂಧುಗಳೇ, ಏನಿವತ್ತು ಮಾನ್ಯ ಗೌರವಾನ್ವಿತ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿಯ ಉದ್ದೇಶ ಅಂತಂದರೆ, ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತೇನೋ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿಯ ಉದ್ದೇಶ ಅಂತಂದರೆ, ಏನು ಗ್ರಾಮಾಡಳಿತ ಅಧಿಕಾರಿಗಳು ವಿನಾಕಾರಣ ಸಾರ್ವಜನಿಕರಿಗೆ ದಾಖಲೆ ಮಾಡಿಸಿಕೊಡದೆ ವಿನಾಕಾರಣ ಅಲೆದಾಡಿಸಿ ಮಾನಸಿಕ ಹಿಂಸೆ ಕೊಡುತ್ತಿರುವ ವಿರುದ್ಧ ಒಂದು ದೂರು ಕೊಟ್ಟಿದ್ದೀವಿ. ಏನು ಸಾರ್ವಜನಿಕರಿಗೆ ಸ್ಪಂದಿಸದೆ ಏನು ಗ್ರಾಮಾಡಳಿತ ಅಧಿಕಾರಿಗಳು ಏನು ಈಗ ಒಂದು ವಂಶವೃಕ್ಷ ಇರ್ಬೋದು, ಒಂದು ವಿಧವೆ ವೇತನ ಇರ್ಬೋದು, ಒಂದು ಜಾತಿ ಆದಾಯ ಸರ್ಟಿಫಿಕೇಟ್ ಇರ್ಬೋದು, ಸುಮ್ಮನೆ ಅಲ್ಲಿ ವಿನಾಕಾರಣ ಎಲ್ಲ ದಾಖಲಾತಿಗಳು ಇದ್ದರೂ ಸಹ ವಿನಾಕಾರಣ ಅಲಿಸಿ ಅವರಿಗೆ ದಾಖಲೆ ಮಾಡಿಕೊಡ್ದಲೆ ಇವತ್ತು ಸಾರ್ವಜನಿಕರು ಬಿಸಿಲು ಮಳೆಯನ್ನು ಲೆಕ್ಕಿಸ್ತದೆ ಬಂದು ಅವರು ದಿನನಿತ್ಯ ಕೂಲಿ ಕೆಲಸವನ್ನು ಬಿಟ್ಟು ಇವತ್ತು ಬಂದು ಅಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಮುಂದೆ ಕೂತ್ಕೊಂಡ್ರು ಸಹ ಇವತ್ತು ಅದನ್ನು ಮಾಡಿಕೊಡ್ದಲ್ಲೇ ಮೀನಮೇಷ ಎಣಿಸ್ತಾ ಇರೋದ್ರ ವಿರುದ್ಧ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ ಏನು ಗ್ರಾಮಾಡಳಿತ ಅಧಿಕಾರಿ ದೇವರಾಜು ಅನ್ನೋರು, ಆಮೇಲೆ ಇವರು ದಿವ್ಯಾ ಅನ್ನೋರು, ಇವರಿಬ್ಬರನ್ನ, ದಿವ್ಯಾ ಅನ್ನೋರು, ಇವರಿಬ್ಬರನ್ನ ಸುಮ್ಮನೆ ಸಾರ್ವಜನಿಕವಾಗಿ ಅಲಿಸ್ತಾ ಇದ್ದಾರೆ. ಸಾರ್ವಜನಿಕರ ಜೀವನದಲ್ಲಿ ಚೆಲ್ಲಾಟ ಆಡ್ತಿದ್ದಾರೆ. ಏನು ಇವರು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ, ಅಸಡ್ಡೆತನದಿಂದ ಒಂದು ಗ್ರಾಮಾಡಳಿತ ಅಧಿಕಾರಿ ಅಂತ ಒಂದು ಬ್ಯಾಡ್ಜ್ ಇಲ್ದಲೆ ಆಫೀಸಲ್ಲಿ ಕೆಲಸ ನಿರ್ವಹಿಸ್ತಾರೆ. ಈ ಕೂಡಲೇ ಅವ್ರ ಬಗ್ಗೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಟ್ಟಿದ್ದೀವಿ. ಈ ಏನು ಸುಮ್ಮನೆ ವೃಥಾವಾಗಿ ಏನು ನಮ್ಮ ಸಾರ್ವಜನಿಕರನ್ನ ಅಲಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಗ್ರಾಮಾಡಳಿತ ಕಚೇರಿ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತ ನಾನು ಈ ಮೂಲಕ ಎಚ್ಚರಿಸಿರೋ ಜೊತೆಗೆ ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ, ವೃದ್ಧಾಪ್ಯರಿಗೆ, ಆಮೇಲೆ ಏನು ವಿಧವೆಯರಿಗೆ ಏನು ಒಂದು ಸರ್ಟಿಫಿಕೇಟ್ ಮಾಡಿಕೊಡ್ದಲೆ ನೀವು ಸುಮ್ಮನೆ ವಿನಾಕಾರಣ ತೊಂದರೆ ಕೊಟ್ಟರೆ ನಾವು ನಿಮ್ಮ ಕಚೇರಿ ಮುಂದೆ ನಾವು ಹೋರಾಟ ಮಾಡಬೇಕಾಗ್ತದೆ. ಅವ್ರು ಏನೋ ಸಾರ್ವಜನಿಕರು ನಮ್ಗೆ ಇನ್ನೂ ನಮ್ಮ ಸಂಘಟನೆಗಳಿಗೆ ಏನಾದರೂ ನೀವು ಇನ್ನೂ ಹೆಚ್ಚಿನ ರೀತಿ ಈ ಥರ ಅಲಿಸ್ತಾರೆ ಅಂತ ಒಂದು ಗಮನಕ್ಕೆ ತಂದಿದ್ದಾರೆ. ಈ ಕೂಡಲೇ ನಾವು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ತಂದಿದ್ದೀವಿ. ಈ ಕೂಡಲೇ ಈ ಥರ ದುರಾಡಳಿತ ನೀಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಏನಾದರೂ ಶಿಸ್ತು ಕ್ರಮ ಜರುಗಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಮುಂದೆ ಹೋರಾಟ ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ, ಈ ನೊಂದಂಥ ಕುಟುಂಬಗಳಿಗೆ ನ್ಯಾಯ ಸಿಗಬೇಕಂತ ನಾನು ಈ ಮೂಲಕ ಹೋರಾಡ್ತಿದ್ದೀನಿ.